ಮೈಸೂರು ವಾರಿಯರ್ಸ್ ತಂಡವನ್ನು ಪ್ರತಿನಿಧಿಸಿ ಮಹಾರಾಜ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟೂರ್ನಮೆಂಟ್ನಲ್ಲಿ ಇಬ್ಬರು ಪಟುಗಳ ಆಯ್ಕೆ ಪ್ರಕ್ರಿಯೆ ನಗರದಲ್ಲಿ ನಡೆಯಿತು.
ನಾವು ನೀವು ಲೀಗಲಿ ಏನೇನು ಮಾಡಿದ್ದೀರಾ, ನಿಮ್ಮ ಸ್ಕೋರ್ಸು, ನಿಮ್ಮ ಸ್ಟ್ಯಾಟಿಸ್ಟಿಕ್ಸ್ ಕೂಡ ನಮ್ಮಲ್ಲಿದೆ. ಸೊ ಇವತ್ತು ಒಂದು ದಿವಸ ನಾನು ಇಲ್ಲಿ ಬಂದೆ, ನಾಲ್ಕು ಬಾಲ್ ಬೀಸಿದೆ ಸರ್, ಬ್ಯಾಟಿಗೆ ಸಿಗಲಿಲ್ಲ, ನಾನು ಸೆಲೆಕ್ಟ್ ಮಾಡ್ತೀರಾ ಇಲ್ವಾ ಅಂದರೆ, don't worry about it. This selection is only to reiterate that you have scored run and how best the form you are in today. ಅದನ್ನು ನೋಡಲಿಕ್ಕೆ, ನಿಮ್ಮ ಫಿಸಿಕಲ್ ಫಿಟ್ನೆಸ್ನ ನೋಡ್ಲಿಕ್ಕೆ ಅಷ್ಟೇ ಕರೆದಿದ್ದು. ಇವತ್ತಿನ ಬ್ಯಾಟಿಂಗು ಬೌಲಿಂಗ್ ನೋಡ್ಬಿಟ್ಟು ನಮ್ಮನ್ನು ಸೆಲೆಕ್ಟ್ ಮಾಡಿಬಿಟ್ರು ಸರ್, ನಮ್ಮನ್ನು ಸೆಲೆಕ್ಟ್ ಮಾಡಲಿಲ್ಲ ಅಂತ ಅನ್ಕೊಳ್ಬೇಡಿ. ಲೀಗಲಿ ನೀವು ಎಷ್ಟೆಷ್ಟು ರನ್ ಹೊಡೆದಿದ್ದೀರಾ, ಯಾವ್ಯಾವ ಟೂರ್ನಮೆಂಟಲ್ಲಿ ಏನೇನು ಸ್ಕೋರ್ ಮಾಡಿದ್ದೀರಾ, ಯಾವ್ಯಾವ ರೆಪ್ರೆಸೆಂಟೇಷನ್ ಮಾಡಿದ್ದೀರಾ, under nineteen, under twenty three, ಇದನ್ನೆಲ್ಲ ನೋಡಿರ್ತೀವಿ. You all have a biggest advantage this year. ನಾನು ಆಗಲೇ ಹೇಳ್ದಂಗೆ ಇನ್ನೂ ಆಕ್ಷನ್ ಆಗಿಲ್ಲದೆ ಇರೋದ್ರಿಂದ ನಿಮ್ಮಲ್ಲಿ ನಾವು ಕೆಲವು ಹುಡುಗರನ್ನ ಶಾರ್ಟ್ ಲಿಸ್ಟ್ ಮಾಡಿ ಆಕ್ಷನಿಗೆ ಹಾಕಿಸ್ತಾ ಇದ್ದೇವೆ. ಅದರಲ್ಲಿ ಯಾರು ಪಿಕ್ ಆಗ್ತಿರೋ ಆಕ್ಷನ್ನಲ್ಲಿ ನಿಮ್ಮ ಅದೃಷ್ಟ, ಪಿಕ್ ಆಗ್ಬೋದು. ಪಿಕ್ ಆಗಲಿಲ್ಲ ಅಂದರೆ ನಾವು ಮೈಸೂರು ವಾರಿಯರ್ಸ್ ಅವರು ನಾವು ಆಕ್ಷನ್ ಆದ ನಂತರ ಟ್ಯಾಲೆಂಟ್ ಹಂಟಿನಲ್ಲಿ ಇಬ್ಬರು ಪ್ಲೇಯರ್ಗಳನ್ನ ನಾವು ತಗೊಳ್ಳಿಕ್ಕೆ ಅವಕಾಶ ಇರುತ್ತೆ. ಸೊ ಇನ್ ಕೇಸ್ ನಮಗೆ ಸ್ಕೀಮ್ ಆಫ್ ಥಿಂಗ್ಸಲ್ಲಿ ಇಬ್ಬರನ್ನ ತಗೊಳ್ಳಿಕ್ಕೆ ಆಗಲಿಲ್ಲ, ಇನ್ನೂ ಸ್ವಲ್ಪ ಹೆಚ್ಚಿನ ಪ್ಲೇಯರ್ಸ್ ಬೇಕಾಗ್ತಾರೆ ಅಂದರೆ ಹೆಚ್ಚಿನ ಪ್ಲೇಯರ್ಸ್ ನಾಲ್ಕು ಜನನೂ ತಗೊಳ್ಬೋದು ಮೈಸೂರು ವಾರಿಯರ್ಸ್.
ಬೌಲರ್ಗಳು, ಐವತ್ತು ಮಂದಿ ಸ್ಪಿನ್ನರ್, ನಲವತ್ತು ಮಂದಿ ಬ್ಯಾಟ್ಸ್ಮನ್, ನಲವತ್ತು ಆಲ್ರೌಂಡರ್ ಮತ್ತು ನಲವತ್ತು ವಿಕೆಟ್ ಕೀಪರ್ಗಳು ಸೇರಿದಂತೆ ಒಟ್ಟು ಇನ್ನೂರು ಯುವ ಕ್ರೀಡಾಪಟುಗಳು ಪಾಲ್ಗೊಂಡಿದ್ದರು.
ನಿಮಗೆ ಇನ್ನೂ ಒಂದು ಆಪರ್ಚುನಿಟಿ ಇರುತ್ತೆ. ಯಾರನ್ನ ನಾವು ಶಾರ್ಟ್ ಲಿಸ್ಟ್ ಮಾಡಿರ್ತೀವಿ, ಹತ್ತು ದಿವಸದಲ್ಲಿ ನೀವು ಯಾವ ರೀತಿ ಫಿಟ್ನೆಸ್ಸನ್ನು ತೋರಿಸ್ತೀರಿ, ಯಾವ ರೀತಿ ನೀವು ಬ್ಯಾಟಿಂಗ್ ಬೌಲಿಂಗನ್ನು ತೋರಿಸ್ತೀರಿ, ಯಾವ ರೀತಿ ನೀವು you conduct yourself on the field of play, ಅದನ್ನು ನೋಡಿ ನಾವು ಆಗಸ್ಟ್ ಹತ್ತು ಅಥವಾ ಹನ್ನೊಂದನೇ ತಾರೀಕು ಶಾರ್ಟ್ ಲಿಸ್ಟ್ ಮಾಡಿ ನಮ್ಮ ಟೀಮ್ ಅದನ್ನು ನಾವು ಟೀಮನ್ನು ಅನೌನ್ಸ್ ಮಾಡ್ತೀವಿ. ಟೀಮ್ ಅನೌನ್ಸ್ ಮಾಡೋ ದಿವಸ ಆ ಇಬ್ಬರು ಪ್ಲೇಯರ್ ಅಥವಾ ನಾಲ್ಕು ಜನ ಪ್ಲೇಯರ್ ಯಾರು ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಾಗುತ್ತೆ. ಕೀಪ್ ಹೋಪ್ಸ್, ಚೆನ್ನಾಗಿ ಆಡ್ತಾ ಇರಿ, ಹೀಗೆ ಸ್ಕೋರ್ ಮಾಡ್ತಾ ಇರಿ. Thank you very much once again.
ಹದಿನೈದರಿಂದ ಸೆಪ್ಟೆಂಬರ್ ಒಂದರವರೆಗೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಪಂದ್ಯದಲ್ಲಿ ಮೈಸೂರು ವಾರಿಯರ್ಸ್ ತಂಡವನ್ನು ಪ್ರತಿನಿಧಿಸುವರು.